ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಮಂಕುತಿಮ್ಮನ ಕಗ್ಗದಲ್ಲಿ ಇಪ್ಪತ್ತನೆಯ ಪದ್ಯವನ್ನು ಹೇಳ್ತಾ ಇದ್ದೇನೆ, ವಾಚನ ಮಾಡ್ತಿದ್ದೇನೆ. ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು, ತಂಡುಲದ ಹಿಡಿಯೊಂದು ತುಂಡ ಬಟ್ಟೆಯದೊಂದು ಅಂಡಲತೆ ಅಂಡಲ ತವಿದಕೇನೋ ಮಂಕುತಿಮ್ಮ. ನೋಡಿ, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು ಅಂಡಲ ತವಿದಬೇಕೇನೋ ಮಂಕುತಿಮ್ಮ. ಒಂದು ವೈರಾಗ್ಯ ಭಾವದಿಂದ ಈ ಇದನ್ನು ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ. ಎಷ್ಟೊಂದು ದೇವರಿಗೆಲ್ಲ ಕೈ ಮುಗಿತೀವಿ. ನಮ್ಮಲ್ಲಿ ಭಾರತೀಯರಲ್ಲಿ ತುಂಬ ದೇವರುಗಳು, ನಾವು ಕಂಡ ಕಂಡ ದೇವ್ರನ್ನೆಲ್ಲ ಪೂಜೆ ಮಾಡ್ತೀವಿ ಅನ್ನೋ ಒಂದು ಇದು ಇದು ಕೂಡ ಇದೆ ನಮ್ಮಲ್ಲಿ. ಏನು ಅಂದರೆ ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದೋ ಒಂದು ಒಳಿತನ್ನು ಮಾಡ್ತಾ ಅದನ್ನೆಲ್ಲ ದೇವ ದೈವತ್ವವನ್ನು ಕೊಟ್ಟು ಪೂಜೆ ಮಾಡ್ತಾ ಅದು ಒಳ್ಳೆಯ ಒಂದು ರೀತಿ ನೀತಿನೇ ಸರಿ. ಹಾಗಾಗಿ ಪೂಜೆ ಪುನಸ್ಕಾರ ಅಂತ ಹೇಳಿ ಕಂಡ ಕಂಡ ದೇವ್ರನ್ನೆಲ್ಲ ನಾವು ಬೇಡ್ಕೊಳ್ತೀವಿ ಸಂಕಷ್ಟಗಳು ಬಂದಾಗ. ಕೇವಲ ಒಂದು ಹಿಡಿ ಅಕ್ಕಿಗೋಸ್ಕರ, ಒಂದು ತುಂಡು ಬಟ್ಟೆಗೋಸ್ಕರ ಇಷ್ಟೆಲ್ಲ ಕಷ್ಟಪಡಬೇಕಾ? ಈ ಕಾಣದ ಸಿ ವಿಚಿತ್ರ, ಎಂತಹ ವಿಚಿತ್ರ ಇದು ನಿಜವಾಗಲೂ. ಆ ಭಗವಂತ ಇಷ್ಟೆಲ್ಲ ಸೃಷ್ಟಿ ಮಾಡೋದನ್ನು ಯಾಕೆ ಕಷ್ಟ ಕೊಡ್ತಾನೆ? ಅದಕ್ಕೋಸ್ಕರ ಒಂದು ಇಷ್ಟಕ್ಕೋಸ್ಕರ ಮನುಷ್ಯ ಇಷ್ಟೊಂದು ಕಷ್ಟಪಡಬೇಕಾ? ಎಂಥ ವಿಚಿತ್ರ ಅಲ್ವಾ ಅಂಥೇಳಿ ಆ ಒಂದು ವಿಚಿತ್ರಕ್ಕೆ ನೀನು ಶರಣಾಗು. ಈ ವಿಚಿತ್ರವನ್ನು ಸೃಷ್ಟಿ ಮಾಡ್ತಾನಲ್ಲ, ಒಂದು ತುಂಡು ಬಟ್ಟೆಗೂ ಒಂದು ಇಷ್ಟಿಷ್ಟು ಅಕ್ಕಿಗೂ ಇದು ಮಾಡ್ಕೊಂಡು ಇಷ್ಟೊಂದೆಲ್ಲ ಪರದಾಟ ಪಡಿಸೋ ಪಡೋ ರೀತಿಯಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿ ಮ ಮನುಷ್ಯನ ಜೀವನ ರೂಪಿಸಿದಾನಲ್ಲ, ಇಂಥ ಒಂದು ವಿಚಿತ್ರ ಶಕ್ತಿಗೆ ಶರಣಾಗು ಅಂಥೇಳಿ ಒಂದು ವೈರಾಗ್ಯ ಭಾವದಿಂದ ಹೇಳ್ತಾರೆ ಅವರು. ವೈರಾಗ್ಯ ಭಾವ ಅಷ್ಟು ಸುಲಭವಾಗಿ ಬರೋದಿಲ್ಲ. ಜೀವನದ ಅನುಭವದ ಅನುಭವದಿಂದ ಪರಿಪಕ್ವವಾದ ಮನಸ್ಸು ಮಾತ್ರ ವೈರಾಗ್ಯವನ್ನು ತಾಳಕ್ಕೆ ಸಾಧ್ಯ. ಹಾಗಾಗಿ ನೋಡಿ, ನಾವು ಯಾವುದರಿಂದಲೂ ತಪ್ಪಿಸ್ಕೊಳಕ್ಕಾಗಲ್ಲ. ನಾವು ಯಾತಕ್ಕೆ ಪೂಜೆ ಪುನಸ್ಕಾರ ನೂರಾರು ದೇವರುಗಳನ್ನ ನಂಬ್ತೀವಿ ಅಂತಂದರೆ ಮನಸ್ಸನ್ನು ಸದೃಢಪಡಿಸ್ಕೊಳ್ಳೋಕ್ಕೋಸ್ಕರ. ಅದು ಒಂದು ಇಂಡೈರೆಕ್ಟಾಗಿ ನಮಗೆ ಒಂದು ಮಾನಸಿಕ ಆರೋಗ್ಯಕ್ಕೆ ಬೇಕಾದ ಒಂದು ಉಪಚಾರ, ಔಷಧಿ, psychological treatment for our mind. ಹಾಗಾಗಿ ನಾವು ದೇವರನ್ನು ನಂಬಿ ಆ ಧ್ಯಾನ ಪೂಜೆ ಪುನಸ್ಕಾರಗಳು ಮಾಡಿದಾಗ ನಾವೇನು ಮಾಡ್ತೀವಿ, ದೇವ್ರ ಮೇಲೆ ಭಾರ ಹಾಕ್ಬಿಡ್ತೀವಿ. ನಾವು ದೇವರನ್ನು ಹೋಮ ಮಾಡ್ತಿದ್ವಿ ನಮ್ಮಲ್ಲಿ ಒಳ್ಳೆಯದಾಗುತ್ತೆ, ದೇವರಿಗೆ ಹರಕೆಯನ್ನು ಕಟ್ಕೊಂಡಿದ್ದೀವಿ ಅದರಿಂದ ಒಳ್ಳೆಯದಾಗತ್ತೆ, ಪೂಜೆ ಮಾಡಿದ್ದೀವಿ ಒಳ್ಳೆಯದಾಗತ್ತೆ ಅಂತ ಆ ನಂಬಿಕೆ ಇದೆಯಲ್ಲ, ಆ ಮುಗ್ಧವಾದ ನಂಬಿಕೆ ಅದು ಭಗವಂತನ ಖಂಡಿತ ಗೊತ್ತಿಲ್ಲ. ಆಧ್ಯಾತ್ಮ ರೂಪದಲ್ಲಿ ಹೋದಾಗ ಭಗವಂತನಿಗೆ ಖಂಡಿತ ಭಕ್ತರಿಂದ ಭಕ್ತಿಯಿಂದ ಮಾಡಿದ ಅದಕ್ಕೆ ಎರಡನೇ ಮಾತಿಲ್ಲ. ನಾನು ಅದಕ್ಕೆ ವಿವಾದಾತ್ಮಕವಾಗಿ ವಿರುದ್ಧವಾಗಿ ಹೇಳ್ತಾ ಇಲ್ಲ. ಪೂಜೆ ಪುನಸ್ಕಾರಗಳು ಒಳ್ಳೆಯದೇನೆ, ನಮ್ಮನ್ನು ಮಾನಸಿಕವಾಗಿ ನಮ್ಮ ಸಂಕಷ್ಟಗಳಿಂದ ನಾವು ಹೊರಗೆ ಬರಲಿಕ್ಕೆ ಒಂದು ದಾರಿಯನ್ನು ನೋಡ್ಕೊಳ್ತೀವಿ. ಇಲ್ಲದೇ ಇದ್ದರೆ ಭಗವಾ ಅವನು ಮನುಷ್ಯ ತುಂಬ ನಿಶ್ಚ ತುಂಬ ನಿಶಕ್ ದುರ್ಬಲನಾಗೋಗ್ತಾನೆ. ಅವನಿಗೆ ಎದ್ದು ಜೀವನವನ್ನು ಎದುರಿಸೋ ಶಕ್ತಿ ಇರೋದಿಲ್ಲ. ಈ ದೇವರು ದಿಂಡ್ರು ಅಂತ ಇರೋದ್ರಿಂದ ಏನು ಮಾಡ್ತೀವಿ, ನಾವು ನಮಗೆ ಸಂಕಷ್ಟ ಬಂದಾಗ ಸಾಮಾನ್ಯ ಪೂಜೆ ಪುನಸ್ಕಾರದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡ್ಬಿಡ್ತೀವಿ. ಆ ಸಂಕಷ್ಟಗಳನ್ನ ಕೆಲವು ಸಮಯದಾರು ಆ ಪೂಜೆ ಪುನಸ್ಕಾರದಲ್ಲಿದ್ದಾಗ ಭಗವಂತನ ಮೇಲೆ ನಾವು ಧ್ಯಾನ ಮಾಡಿದಾಗ ಅದರಿಂದ ಹೊರಗೆ ಬರ್ತೀವಿ. ಇಲ್ಲದಿದ್ದರೆ ನಾವು ಬರೀ ಅದನ್ನು ಪರಿತಾಪ ಪಟ್ಕೊಂಡ್ರೆ ಅಯ್ಯೋ ಕಷ್ಟನ ಕಷ್ಟ ಕಷ್ಟ ಅಂದ್ಕೊಂಡಿರ್ತೀವಿ. ಸಂಕಟ ಬಂದ ವೆಂಕಟರಮಣ ಅಂತ ಹೇಳಿ ಮನೆ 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 ದೇವರುಗಳಿಗೆಲ್ಲ ಹರಕೆ ಕಟ್ಕೊಂಡು ಇನ್ನೊಂದು ಮಾಡಿಕೊಂಡು ಯಾವುದೋ ರೀತಿ ಗ್ರಹಗಳನ್ನು ಇದು ಮಾಡಿ ವಿಧಿ ಯಾವುದನ್ನು ತಪ್ಸೋಕ್ಕಾಗದೇ ಇರಬಹುದು. ಅದು ಭಾವನೆ. ಕ ನಿಜ ಹೇಳಬೇಕು ಅಂದರೆ ಭಗವಂತನ ಸಂಕಲ್ಪವನ್ನು ಯಾರಿಂದನೂ ತಪ್ಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ಉದಾಹರಣೆ ಅಂತಂದರೆ ಈ ಭಗವಂತನ ಸಂಕಲ್ಪ ಅಥವಾ ವಿಧಿ ಅಂತ ಏನು ಹೇಳ್ತೀವಿ, ಆ ವಿಧಿ ಅನ್ನುವಂಥ ಹೇಗೆ ಅಂದರೆ ಮೆಣಸಿನ್ಕಾಯಿ ಇದ್ದಂಗೆ. ಯಾರೋ ಜ್ಯೋತಿಷ್ಯರು ಏನಾದ್ರು ಹೇಳಿದ್ರು ಅದನ್ನಂತಂದರೆ ಖಂಡಿತವಾಗಲೂ ಒಂದು ಪರಿಹಾರ ಮಾಡಿಕೊಂಡಾಗ ಅದು ನಮ್ಮನ್ನು ಆ ಸಮಯವನ್ನು ಮೀರೋದಕ್ಕೆ ಏನು ವಿಧಿ ಬರೆದಿರುತ್ತೆ ಇಷ್ಟು ದಿನ ಬ ಅನುಭವಿಸ್ಬೇಕು ಅನ್ನೋದನ್ನು ಅದನ್ನು ಮೀರೋದಕ್ಕೆ ನಮಗೆ ಒಂದು ಮರೆತು ಅದನ್ನು ಅದರದೇ ಆದಂಥ ಒಂದು ರೀತಿಯಲ್ಲಿ ನಾವು ತೀವ್ರತೆಗೆ ಒಳಗಾಗದೇನೆ ಹೊರಬರೋದಕ್ಕೆ ಒಂದು ದಾರಿಗೋಸ್ಕರ ಈ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಏನು ಮಾಡ್ತೀವಿ, ಸ್ವಲ್ಪ ಮಟ್ಟಿಗೆ ಆ ಒಂದು ತೀವ್ರತೆಯನ್ನು ಮನಸ್ಸಿನಲ್ಲಿಂಥ ತುಮುಲವನ್ನು ಮರೆತು ನಾವು ಸಮಯವನ್ನು ಕಳೀತಾ ಇರ್ತೀವಿ. ಆ ಸಮಯ ಕಳೆಯೋದು ಗೊತ್ತಾಗೋದಿಲ್ಲ ಪೂಜೆ ಪುನಸ್ಕಾರಗಳಿಂದಾಗಿ. ಯಾಕೆಂದರೆ ವಿಧಿಯನ್ನು ಯಾರೂ ಎಲ್ಲೂ ತಪ್ಸೋಕ್ಕಾಗಲ್ಲ ಭಗವಂತನ ಸಂಕಲ್ಪವನ್ನು. ಯಾಕೆಂದರೆ ವಿಧಿ ಅನ್ನುವಂಥದ್ದು ಒಂದು ಮೆಣಸಿನ್ಕಾಯಿ ಇದ್ದಂಗೆ. ಆ ಮೆಣಸಿನ್ಕಾಯಿಗೆ ಈ ಪೂಜೆ ಪುನಸ್ಕಾರಗಳು ಹೇಗೆ ಅಂತಂದರೆ ಆ ವಿಧಿಯನ್ನು ದಾಟಿ ಬರೋದಕ್ಕೆ ಈ ಮೆಣಸಿನ್ಕಾಯಿ ಜೊತೆಗೆ ನೀವು ಬೇರೆ ಪರಿಕಾರಗಳನ್ನ ಹಾಕ್ಕೊಂಡು ಕಡಲೆ ಪಪ್ಪು, ತೆಂಗಿನಕಾಯಿ, ಹುಣಸೆಹಣ್ಣು, ಉಪ್ಪು, ಇಂಗು ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ರುಚಿಯಾಗಿ ಚಟ್ನಿ ಮಾಡಿಕೊಂಡು ನಾವು ತಿಂದರೆ ಅದನ್ನು ನಾವೇನು ಮಾಡ್ತೀವಿ, ಆ ಮೆಣಸಿನ್ಕಾಯಿನ ಹಾಕು ಹಾಕಿದ್ರು ಕೂಡ ಅದು ಕೂಡ ಒಂದು ಅದಕ್ಕೆ ಸರಿಯಾಗಿ ಹದವಾಗಿ ಉಪ್ಪು ಖಾರ ಎಲ್ಲ ಹಾಕಿದಾಗ ಆ ಮೆಣಸಿನ್ಕಾಯಿನೂ ತಿನ್ನುವಂಥ ಒಂದು ಶಕ್ತಿಯನ್ನು ನಾವು ಬೆಳೆಸ್ಕೊಳ್ತೀವಿ. ಅದಕ್ಕಾಗೇ ಈ ಪೂಜೆ ಪುನಸ್ಕಾರಗಳು. ಆ ವಿಧಿಯ ಮುಂದೆ ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ಆ ಚಟ್ನಿಯಂತೆ ನಾವು ಆ ವಿಧಿಯನ್ನು ಎದುರಿಸುವ ಒಂದು ಶಕ್ತಿಯನ್ನು, ದೃಢ ಸಂಕಲ್ಪವನ್ನು, ಮನಸ್ಸಿನಲ್ಲಿ ಒಂದು ದೃಢತೆಯನ್ನು ನಮಗೆ ನಮಗೆ ಕಾಣದ ರೀತಿಯಲ್ಲಿ ನಮಗದು ಬೆಳೆಯುತ್ತಾ ಹೋಗುತ್ತೆ. ಹಾಗಾಗಿ ಪೂಜೆ ಪುನಸ್ಕಾರಗಳು ಭಾರತೀಯರಲ್ಲಿ ಹೆಚ್ಚು ಬಂದಿದೆ. ಅದಕ್ಕೆ ಭಾರತೀಯರಲ್ಲಿ ಕಷ್ಟಗಳನ್ನು ಎದುರಿಸುವ ಶಕ್ತಿನೂ ಜಾಸ್ತಿ. ನಿಜ ಹೇಳಬೇಕು ಅಂದರೆ ಎಲ್ಲ ದೇಶಗಳಿಗಿಂತ ಕಷ್ಟ ಸುಖಗಳನ್ನು ಎದುರಿಸೋದ್ರಲ್ಲಿ ಭಾರತೀಯರು ಎಲ್ಲಿ ಹೋದರೆ ಅಲ್ಲಿ ಹೊಂದ್ಕೊಳ್ಳೋದ್ರಲ್ಲಿ, ಎಲ್ಲಿ ಹೋದರೆ ಅಲ್ಲಿ ಕಷ್ಟ ಸುಖಗಳನ್ನು ಎದುರಿಸೋದ್ರಲ್ಲಿ, ಬಡತನವನ್ನು ಬಡತನದಲ್ಲೂ ಇರೋದಕ್ಕೆ ಸರಿ, ಬಡತನದಿಂದ ಸಿರಿತನಕ್ಕೆ ಹೋದರೆ ಇರೋದಕ್ಕೂ ಸರಿ, ಸಿರಿತನದಿಂದ ಬಡತನದಲ್ಲಿ ಇರೋದಕ್ಕೂ ಸರಿ, ಆ ರೀತಿ ಒಂದು ಮನೋಭಾವ. ಯಾಕೆಂದರೆ ಅದರಲ್ಲಿ ಐವತ್ತು ಪರ್ಸೆಂಟಾರು ಜನ ಈ ದೇವರು, ದಿಂಡ್ರು, ಪೂಜೆ ಪುನಸ್ಕಾರ ಅಂತ ಹೇಳ್ಕೊಂಡು ಈ ರೀತಿ ಅದನ್ನು ಮಾಡಿಕೊಂಡವರು ತಮ್ಮನ್ನು ತಾವು ತಮ್ಮ ಮನಸ್ಸಿನಿಂದ ಆ ತುಮುಲಗಳನ್ನು ಹೊರ ಹಾಕೋದಕ್ಕೆ ಒಂದು ಒಳ್ಳೆಯ ಮಾರ್ಗಗಳನ್ನು, psychological treatment for the mind ಅನ್ನೋಂಗೆ ಇದು ಮಾನಸಿಕ ಒಂದು ಇದಕ್ಕೆ ನಮಗೆ ಒಂದು ಔಷಧಿ ಅಂತ ಕೆಲಸ ಮಾಡುತ್ತೆ ಈ ಪೂಜೆ ಪುನಸ್ಕಾರಗಳು. ಹಾಗಾಗಿ ಈ ಪೂಜೆ ಪುನಸ್ಕಾರಗಳೆಲ್ಲ ಬಂದಿದೆ. ಆದರೆ ವೈರಾಗ್ಯ ಭಾವದಿಂದ ಅದನ್ನು ಹೇಳಿದಾಗ ಹೌದಲ್ವಾ, ಅಯ್ಯೋ ಒಂದಿಷ್ಟು, ಆದರೆ ಬರೀ ಅಷ್ಟರಲ್ಲೇ ಇರೋದಿಲ್ಲ, ಸಾಧ್ಯ ಆಗೋದಿಲ್ಲ.
ಈ ಪ್ರಪಂಚದ ಆಸೆ ಇದರಲ್ಲಿ ರಕ್ತಿ ವಿರಕ್ತಿ ಎರಡೂ ಇರುತ್ತೆ. ಯಾಕೆಂದರೆ ಅಯ್ಯೋ ನಮ್ಗನ್ಸುತ್ತೆ ಕೆಲವರಿಗೆ, ಇನ್ನು ನಾವು ಇರೋದೇ ಇಷ್ಟು ಸ್ವಲ್ಪ ದಿವಸ, ಅದಕ್ಕೋಸ್ಕರ ನಾವು ಯಾವತ್ತೋ ಕಾಣದೇ ಇರೋದು ಇದನ್ನು ಮಾಡ್ಕೊಂಡು ಯಾಕೆ ಇಷ್ಟೊಂದು ಇದಾಗಿರಬೇಕು, ಇರೋಷ್ಟು ದಿನ ಚೆನ್ನಾಗಿರೋದನ್ನು ಚೆನ್ನಾಗಿದ್ದು ಅನು ಅನುಭವಿಸ್ಬಿಟ್ಟು ಹೋಗೋಣ ಅನ್ನೋ ಭಾವನೆ ಬರುತ್ತೆ. ಇಂಥದೇ ಒಂದು ಭಾವ ಒಬ್ರಿಗೆ ಬಂದರೆ ಇನ್ನೊಬ್ಬರಿಗೆ ಅಯ್ಯೋ ಈ ಮೂರು ದಿನದ ಸಂಸಾರ, ಅಯ್ಯೋ ಇವನು ಭಗವಂತಂದು ಎಲ್ಲ ಸಂಕಲ್ಪ ಭಗವಂತ, ಅವನು ಆಡಿಸ್ದಂಗೆ ನಾವು ಮಾಡ್ತೀವಿ, ಅವನು ಹೇಳ್ದಾಗ ಹೋಗಬೇಕು, ನಾವು ಅವನಿರೋಷ್ಟು ದಿನ ಇಟ್ಟಿದ್ದು ಇಷ್ಟು ದಿನ ಇರಬೇಕು, ಇದಕ್ಕೆ ಈ ಎರಡು ದಿವಸದ ವ್ಯಾಪಾರಕ್ಕೆ, ಈ ಜೀವನದ ವ್ಯಾಪಾರಕ್ಕೆ ನಾವು ಯಾಕೆ ಇಷ್ಟು ಕಷ್ಟಪಡಬೇಕು ಅಂತ ಅಂದ್ಕೊಂಡು ಸಂಕಷ್ಟ ಪಡ್ತಿರ್ತೇವೆ, ವೈರಾಗ್ಯ ಭಾವ ತಾಳ್ತೀವಿ. ಹಾಗಾಗಿ ಅದೇ ಭಾವವನ್ನು ಅವರು ಡಿ ವಿ ಜಿಯವರು ಹೇಳಿರ್ತಾರೆ. ಆದರೆ ನಮಗೆ ಯಾವುದು ಕೂಡ ಎಲ್ಲವನ್ನು ಸಂದರ್ಭಕ್ಕೆ ತಕ್ಕಂತೆ ನಾವು ಆದರೆ ಜೀವನವನ್ನು ಮಾಡ್ತಾ ಹೋಗ್ತೀವಿ. ಅದು ವಾಸ್ತವಿಕತೆಯ ಚಿತ್ರಣ. ಇದೇ ಡಿ ವಿ ಜಿಯವರ ಪದ್ಯದ ಭಾವಾರ್ಥ. ಧನ್ಯವಾದ.